ನಮಸ್ಕಾರ ಎಲ್ರಿಗೂ. ಇವತ್ತಿನ ಮಾಹಿತಿ ಶಿವಾರಾಧನೆಯಲ್ಲಿ ಬಿಲ್ವಪತ್ರೆಯ ಮಹತ್ವ. ಬಿಲ್ವ ವೃಕ್ಷವು ಶಿವನಿಗೆ ಅತಿ ಪ್ರಿಯವಾದುದು ಎಂದು ಹೇಳುವರು. ಆದ್ದರಿಂದ ಶಿವಾಲಯಗಳಲ್ಲಿ ಬಿಲ್ವಪತ್ರೆ ಪೂಜೆಗೆ ಉನ್ನತ ಸ್ಥಾನದಲ್ಲಿದೆ. ಈ ಮರದ ಮುಳ್ಳು ಶಕ್ತಿ ಮಾತೆಯನ್ನು, ಕೊಂಬೆಗಳು ವೇದಗಳನ್ನು, ಬೇರುಗಳು ರುದ್ರನನ್ನು ಅಂದರೆ ಶಿವನನ್ನು ಸೂಚಿಸುವುದು. ಬಿಲ್ವಪತ್ರೆಗೆ ಮೂರು ದಳಗಳು ಇರುವವು. ಈ ಮೂರು ದಳಗಳು ಮೂರು ಗುಣಗಳನ್ನು ಸತ್ವ, ರಜೋ, ತಮ ಸೂಚಿಸುತ್ತವೆ. ಭಕ್ತರು ಈ ಮೂರು ದಳಗಳನ್ನು ಸ್ವಾಮಿಯ ತ್ರಿನೇತ್ರಗಳಾಗಿ ಭಾವಿಸುತ್ತಾರೆ. ಬಿಲ್ವ ವೃಕ್ಷದ ಸ್ಪರ್ಶ ಮತ್ತು ಅದರ ಎಲೆಗಳಿಂದ ಶಿವಾರಾಧನೆಯನ್ನು ಮಾಡಿದರೆ ಜೀವನ ಪರ್ಯಂತ ಮಾಡಿರುವ ಪಾಪಗಳು ನಾಶವಾಗುವುದು. ಆದ್ದರಿಂದ ಬಿಲ್ವ ವೃಕ್ಷವು ಬಹಳ ಪವಿತ್ರವಾದುದೆಂದು ಭಕ್ತರು ಭಾವಿಸುತ್ತಾರೆ. ಒಂದು ನಂಬಿಕೆಯ ಪ್ರಕಾರ ಅಮಾವಾಸ್ಯೆ ಮತ್ತು ಹುಣ್ಣಿಮೆಗಳಂದು ಬಿಲ್ವಪತ್ರೆಯನ್ನು ಕೀಳಬಾರದು. ಯಾಕೆಂದರೆ ಈ ದಿನಗಳಲ್ಲಿ ಉಂಟಾಗುವ ಪ್ರಕೃತಿಗೆ ಸಂಬಂಧಿಸಿದ ಬದಲಾವಣೆಗಳು ಬಿಲ್ವ ವೃಕ್ಷದ ಮೇಲೆ ತಮ್ಮ ಪ್ರಭಾವವನ್ನು ತೋರಿಸುತ್ತದೆ. ಬಿಲ್ವ ವೃಕ್ಷದ ಪ್ರತಿಯೊಂದು ಭಾಗವು ಬಹಳ ಪ್ರಭಾವಿತವಾದ ಔಷಧೀಯ ಗುಣವುಳ್ಳದ್ದಾಗಿದೆ ಎಂದು ಆಯುರ್ವೇದದ ವೈದ್ಯಶಾಸ್ತ್ರ ಹೇಳುತ್ತದೆ. ವಾತರೋಗ ಹಾಗೂ ಕೀಲುವಾತ, ವಾಂತಿ, ಭೇದಿ, ಕ್ಷಯ ಮುಂತಾದ ರೋಗಗಳನ್ನು ಬಿಲ್ವ ವೃಕ್ಷದ ಔಷಧಿಯಲ್ಲಿ ವಾಸಿ ಮಾಡಬಹುದು. ಮಧುಮೇಹ ವ್ಯಾಧಿ ಚಿಕಿತ್ಸೆಯಲ್ಲಿ ಬಿಲ್ವ ಉತ್ತಮ ಪಾತ್ರವನ್ನು ಹೊಂದಿರುತ್ತದೆ. ಬಿಲ್ವಪತ್ರೆ ರಸದಲ್ಲಿ ಎಣ್ಣೆಯನ್ನು ಕಾಯಿಸಿ ಉಪಯೋಗಿಸಿದರೆ ನೋವು, ಕಿವಿಯಲ್ಲಿನ ಕೀವು ಮುಂತಾದ ಸಮಸ್ಯೆಗಳು ನಿವಾರಣೆಯಾಗುವುದು ಎಂದು ಆಯುರ್ವೇದ ವೈದ್ಯರು ಸೂಚಿಸುತ್ತಿದ್ದಾರೆ. ಇದು ಇವತ್ತಿನ ಮಾಹಿತಿ. ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ದಯವಿಟ್ಟು ನಿಮ್ಮ ಸಪೋರ್ಟ್ ತುಂಬ ಮುಖ್ಯ. ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you so much for watching.